Yogeshwar charitable trust, Rotary ಸಂಸ್ಥೆ, ಕಾವೇರಿ ಹಾಸ್ಪಿಟಲ್ ಬೆಂಗಳೂರು, ಬಿಜಿಎಸ್ ಗ್ಲೋಬಲ್ ವೈದ್ಯಕೀಯ ಮಹಾವಿದ್ಯಾಲಯ ಇವರ ಸಹಯೋಗದಲ್ಲಿ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಉಚಿತ ರೋಬೋಟಿಕ್ ಜಾಯಿಂಟ್ ಬದಲಿ ಶಸ್ತ್ರಚಿಕಿತ್ಸೆ ಹಾಗೂ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಿಬಿರದಲ್ಲಿ ವಿಶೇಷವಾಗಿ ಮಂಡಿ ನೋವು, ಕೀಲು ನೋವುಗಳಿಂದ ಬಳಲುತ್ತಿರುವ ರೈತರಿಗೆ ಉಚಿತ ಶಸ್ತ್ರಚಿಕಿತ್ಸೆ ನಡೆಸಲಾಗುತ್ತಿದೆ. ಇದರ ಜೊತೆಗೆ ಬಿಪಿ, ಶುಗರ್, ಸಾಮಾನ್ಯ ರೋಗ ತಪಾಸಣೆ, ಹೃದಯ ರೋಗ, ಮಕ್ಕಳ ರೋಗ ತಪಾಸಣೆ, ಶ್ವಾಸಕೋಶ ತಪಾಸಣೆ, ಮಾನಸಿಕ ರೋಗ, ಚರ್ಮ ರೋಗದ ಬಗ್ಗೆ ತಪಾಸಣೆ ಇದ್ದು, ಜೊತೆಗೆ ಉಚಿತ ಕನ್ನಡಕವನ್ನು ಶಾಸಕರಾದ ಸಿ ಪಿ ಯೋಗೇಶ್ವರ್ ರವರು ಹಾಗೂ ಶ್ರೀಮತಿ ಶೀಲಾ ಯೋಗೇಶ್ವರ್ ರವರು ವಿತರಣೆ ಸಹ ಮಾಡಿದರು. ಇದೇ ಸಂದರ್ಭದಲ್ಲಿ ಇನ್ನೂರೈವತ್ತೆರಡು ಕನ್ನಡಕ, ಉಚಿತ ರೋಬೋಟಿಕ್ ಜಾಯಿಂಟ್ ಬದಲಿ ಶಸ್ತ್ರಚಿಕಿತ್ಸೆಗೆ ನಲವತ್ತೈದು ಜನರು ನೋಂದಣಿ ಮಾಡಿಸಿದರು ಹಾಗೂ ಅರವತ್ತು ಜನಕ್ಕೆ ಕಣ್ಣಿನ ಶಸ್ತ್ರಚಿಕಿತ್ಸೆಗೆ ನೋಂದಣಿ ಮಾಡಿದರು.
ಮೋಹನ್ ಅಂತ, ಮೂಳೆ ತಜ್ಞರು, ಕಾವೇರಿ ಹಾಸ್ಪಿಟಲ್, ಎಲೆಕ್ಟ್ರಾನಿಕ್ ಸಿಟಿ. ಸೊ ಇವತ್ತು ನಾವು ಇಲ್ಲಿ channapatna ತಾಲೂಕಲ್ಲಿ ಒಂದು ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಸೊ ನಮ್ಮ ಡಿಪಾರ್ಟ್ಮೆಂಟ್ ವತಿಯಿಂದ ಮೇಯ್ನ್ಲಿ ಬೆನ್ನೋವು, ಮೂಳೆ ನೋವು ನೋಡೋಕ್ಕೆ ಬಂದಿರೋದು. ಇಲ್ಲಿ ನಾನು ನೋಡ್ದಂಗೆ ನೈಂಟಿ ಪರ್ಸೆಂಟು ಬರೀ ರೈತರೇ ಇದ್ದಾರೆ. ಸೊ ಅವರು ಭಾಳ ವರ್ಷದಿಂದ ಕಷ್ಟಪಟ್ಟು ಕೆಲಸ ಮಾಡಿ ಈ ಮಂಡೆ ಮಂಡೆ ಮಂಡಿ ಸವೆತ, ಆ, ಬೆನ್ನೋವು, ಬೆನ್ನು ಮೂಳೆ ಸವೆತ ಜಾಸ್ತಿ ಇದಾವೆ. ಸೊ ನಾವು ನೋಡಿದಷ್ಟು ನೈಂಟಿ ಪರ್ಸೆಂಟ್ ಅವ್ರಿಗೂ ಸವೆತ, ಯೂಶಲಿ ಇಷ್ಟು ಸವೆತ ನಾವು ನಮ್ಮ ಸಿಟಿ ಪಾಪ್ಯುಲೇಷನ್ ನೋಡೋದೇ ಇಲ್ಲ, ಅಷ್ಟೊಂದು ಸವೆತ. ಸೊ ಈ ಥರ ಸ್ಥಿತಿ ಇದ್ದಾಗ ಆ, ಬರೀ ಮಾತ್ರೆಯಲ್ಲಿ ಗುಣಪಡಿಸೋದು ಭಾಳ ಕಷ್ಟ ಆಗುತ್ತೆ. ಸೊ ಹಾಗಿದ್ದಾಗ ರೀಪ್ಲೇಸ್ಮೆಂಟ್ ಸರ್ಜರಿ ಮಾಡಿದರೆ ಅವರಿಗೆ ಒಳ್ಳೆ ಉತ್ತಮ ರಿಸಲ್ಟ್ಸ್ ಕೊಡೋ ಆ, ಅವಶ್ಯಕತೆ ಇದೆ. ಇದರ ವತಿಯಿಂದ ನಮ್ಮ ಕಾವೇರಿ ಹಾಸ್ಪಿಟಲ್ಲಿ ಒಂದು ಕಾವೇರಿ ಸಂಕಲ್ಪ ಅಂತ ಒಂದು ಕಾರ್ಯಕ್ರಮ ಹಂಚ್ ಹಂಚ್ಕೊಂಡಿದ್ವಿ. ಸೊ ಅದರಲ್ಲಿ ಏನಂದರೆ, ರೈತರಿಗೆ, ಎಸ್ಪೆಷಲಿ ಫಾರ್ಮರ್ಸು, ಸೊ ಅವರಿಗೆ ಈ ರೋಬೋಟಿಕ್ ನೀ ರಿಪ್ಲೇಸ್ಮೆಂಟ್ ಅನ್ನೋದನ್ನು ನಾವು ಟೋಟಲಿ ಫ್ರೀಯಾಗಿ ಮಾಡ್ತಾಯಿದ್ವಿ. ಸೊ ಸ್ವಲ್ಪ ನಿಮ್ಮ ಚಾನಲ್ ವತಿಯಿಂದ ಸ್ವಲ್ಪ ಎಲ್ಲರಿಗೂ ಹೇಳಿ, ಈ ಫಾರ್ಮರ್ಸು ಯಾರ ಹತ್ರ ಯಶಸ್ವಿನಿ ಕಾರ್ಡ್ ಇರ್ತವೋ ಅವರು ನಮ್ಮ ಹಾಸ್ಪಿಟಲ್ ಇವ್ರನ್ನ ಭೇಟಿ ಆದರೆ ಅವ್ರಿಗೆ ಭಾಳ ಅನುಕೂಲ ಆಗುತ್ತೆ, ಪ್ರಯೋಜನ ಆಗುತ್ತೆ. ನಮಸ್ಕಾರ.